ಯಡಿಯೂರಪ್ಪನವರೇನೋ ರಾಜೀನಾಮೆ ಕೊಟ್ಬಿಟ್ರು, ಆದ್ರೆ ರಾಜೀನಾಮೆ ಕೊಡಕ್ಕೆ ಮುಂಚೆಯಿಂದಲೂ ಮಂತ್ರಿ ಸ್ಥಾನ ಸಿಗದಿರುವಂತ ಸಂದರ್ಭದಿಂದಲೂ ಕೂಡ ಯಡಿಯೂರಪ್ಪನವರ ವಿರುದ್ಧ, ಕುಟುಂಬದವರ ವಿರುದ್ಧ ವಾಗ್ದಾಳಿ ಮಾಡ್ತಾ ಇರುವಂತ h vishwanath ಅವರು ಯಡಿಯೂರಪ್ಪನವರು ರಾಜೀನಾಮೆ ಕೊಟ್ಟ ನಂತರನೂ ಕೂಡ ಮುಂದುವರಿಸಿದ್ದಾರೆ ಅವರ ವಾಗ್ದಾಳಿಯನ್ನ. ಯಡಿಯೂರಪ್ಪನವರ ಮಗ ವಿಜಯೇಂದ್ರನ ಮಾತು ಕೇಳಿ ಕೆಟ್ಟಿದ್ದಾರೆ ಯಡಿಯೂರಪ್ಪನವರು ಅಂತ ನ್ಯೂಸ್ 18ಗೆ ಬಿಜೆಪಿ MLC H Vishwanath ಅವರು ಹೇಳಿಕೆಯನ್ನ ಕೊಟ್ಟರು. ಏನ್ ಮಾತನಾಡಿದ್ರು ನೋಡೋಣ.
ಯಡಿಯೂರಪ್ಪನವರು ಹಾಗೂ ಅವರ ಕುಟುಂಬದ ವಿರುದ್ಧ ಸ್ವಜನ ಪಕ್ಷಪಾತ ಹಾಗೂ ಭ್ರಷ್ಟಾಚಾರದ ವಿರುದ್ಧ ಮೊದಲು ಧ್ವನಿ ಎತ್ತಿದವರು h vishwanath ಅವರು ಇದೀಗ ನಮ್ಮ ಜೊತೆ ಇದ್ದಾರೆ. ಸರ್, ನೀವು ಧ್ವನಿ ಎತ್ತಿದ್ರಿ, ಅಂತಿಮವಾಗಿ ಯಡಿಯೂರಪ್ಪನವರಿಂದ ರಾಜೀನಾಮೆ ಪಡೆದಿದ್ದಾರೆ, ನಿಮ್ಮ ಪ್ರತಿಕ್ರಿಯೆ ಏನು?
ಯಡಿಯೂರಪ್ಪನವರು ರಾಜೀನಾಮೆ ಕೊಟ್ಟಿದ್ದಾರೆ, ಪಡೆದವರು ರಾಜ್ಯಪಾಲರು, ಹೈಕಮಾಂಡ್ ಅಲ್ಲ.
ವಿಜಯೇಂದ್ರನೇ ಈ ಎಲ್ಲ ಪರಿಸ್ಥಿತಿಗೆ ಕಾರಣ ಅಂತ ಹೇಳಿದ್ರೆ ಅವರೇ ಖಳನಟ ಅಂತ ಹೇಳ್ತಾ ಇದ್ರಿ, ಯಾಕೆ?
ಖಂಡಿತವಾಗಿ. ಇನ್ಯಾರಿದ್ದಾರೆ? ರಾಘವೇಂದ್ರ MP ಅವರು ಇಲ್ಲೆಲ್ಲೂ ಇಲ್ಲ. ಇಲ್ಲಿ ಎಲ್ಲದಕ್ಕೂ ಯಾರನ್ನ ಬೇಕಾದ್ರೂ ಕೇಳಿ ನೀವು, ಯಾವ ಚೀಫ್ ಇಂಜಿನಿಯರ್ ಕೇಳಿ, ಯಾವ DCಗಳು ಕೇಳಿ, ಯಾವ CEOಗಳು ಯಾರು ಕೇಳಿ, ಯಾರು ನಿಮಗೆ ಪೋಸ್ಟಿಂಗ್ಸ್ ಕೊಟ್ಟವರು? ವಿಜಯೇಂದ್ರ. ಯಡಿಯೂರಪ್ಪನವ್ರ ಹೆಸರು ಯಾರು ಹೇಳಲಿಲ್ಲಪ್ಪ CM ಅಂತೇಳಿ. ಸೊ ಡಿಫ್ಯಾಕ್ಟೋ CM ಎಲ್ಲ the whole ಇಡೀ ಆಡಳಿತದ ವ್ಯವಸ್ಥೆಯನ್ನೇ ತನ್ನ ಕಪಿಮುಷ್ಟಿಯಲ್ಲಿ ಇಟ್ಕೊಂಡು ಇವತ್ತಿನ ದಿವಸ ಇದೆಲ್ಲದಕ್ಕೆ ಕಾರಣರಾದಂಥವರೇ ವಿಜಯೇಂದ್ರ, ಬೇರೆ ಯಾರಲ್ಲ. ಯಾರು ಇವತ್ತಿನ ದಿವಸ ಸುಮಾರು 70-80 ಚೇರ್ಮನ್ಗಳನ್ನ ನಾಮಿನೇಟ್ ಮಾಡಿದ್ರು ಯಾರು? ಯಡಿಯೂರಪ್ಪನವರ? ಇದೇ ವಿಜಯೇಂದ್ರ. ಯಾರನ್ನು ಮಾಡಿದ್ದೀರಿ ನೀವು? ನಿಷ್ಠಾವಂತ BJP ಕಾರ್ಯಕರ್ತರು ಎಲ್ಲಿದ್ದಾರೆ ಇವತ್ತು? ಯಾರಿಗೇನಾಯಿತು ಇವತ್ತಿನ ದಿವಸ? ಮೊದಲು ಸಾರಿ ಜೈಲಿಗೆ ಹೋಗ್ಬೇಕಾದ್ರು ಈ ವಿಜಯೇಂದ್ರನೇ ಕಾರಣ.
ವಿಜಯೇಂದ್ರ ಅವರ ಹಸ್ತಕ್ಷೇಪ ಜಾಸ್ತಿ ಆಯಿತು, ಅದನ್ನ ಕುಟುಂಬದಲ್ಲಿ ನಾವು ತಿಳಿ ಹೇಳಿದ್ವಿ, ನಮಗೂ ಕೂಡ ಮುಜುಗರ ಆಗ್ತಿತ್ತು, ಪ್ರತಿಯೊಂದಕ್ಕೂ ಅವ್ರ ಮುಂದೆ ಹೋಗ್ಬೇಕು ಅಂತ ಹೇಳಿ.
ನಾವ್ಯಾಕೆ ಹೋಗ್ಬೇಕು ಅದಕ್ಕೆ? ಭಾಳ ಜನ ಸೀನಿಯರ್ಸ್ ಇದ್ದೀವಿ ರೀ ನಾವು. ನಾವಾಗ ವಿಜಯೇಂದ್ರನ ಹತ್ರ ನಿಂತ್ಕೊಳ್ಳಿಕ್ಕಾಗತ್ತೆ? ನಾವು ನೆವರ್. ಸೊ ಹಾಗಾಗಿ ನಾವೇನಾದ್ರು ಹೇಳಿದ್ರು ನೋಡಿ ಯಡಿಯೂರಪ್ಪನವ್ರು ಇದೆಲ್ಲ ಸರಿಯಾಗಲ್ಲ ಅಂದರು. ಅವರು ಕೆಲವ್ರನ್ನೆಲ್ಲ ಹೋಗಿ ಹೋಗಿ ವಿಜಯೇಂದ್ರ ನೋಡಿ, ವಿಜಯೇಂದ್ರ ನೋಡಿ ಅನ್ನೋರು ಅವರೇನೆ. ಪಾಪ ಅವ್ರಿಗೆ ಅವರು ಅಸಹಾಯಕರಾಗ್ಬಿಟ್ಟಿದ್ರು.
ವಿಜಯೇಂದ್ರ ಅವರ ವಿರುದ್ಧ ಎಷ್ಟು ಆರೋಪ ಮಾಡ್ತಿದ್ರಿ, ಮುಂದಿನ ದಿನಗಳಲ್ಲಿ ತನಿಖೆ ಆಗ್ಬೇಕು ಅಂತಲೂ ಕೂಡ ಆಗ್ರಹ ಮಾಡ್ತೀರಾ?
ತನಿಖೆ ಆಗಲೇಬೇಕು. ಬರುವಂಥ ಮುಂದಿನ ಸರ್ಕಾರ ಒಂದು ಜವಾಬ್ದಾರಿಯುತ ಸರ್ಕಾರವಾಗಿ ಮತ್ತು ಭಾರತೀಯ ಜನತಾ ಪಕ್ಷ, ಯಾಕೆ ಮೋದಿಯವರು ಹೇಳ್ತಾರೆ Modi is zero tolerance for corruption, ಅದೆಲ್ಲ ಆಗಲೇಬೇಕಾಗುತ್ತೆ.
ಇದಿಷ್ಟು h vishwanath ಅವರ ಸ್ಪಷ್ಟ ಮಾತು. ಕ್ಯಾಮರಾ ಪರ್ಸನ್ ಗುರುಶೇಖರ್ ಜೊತೆ ದಶರಥ್ ಸಾವು.